ಕೊಟ್ಟೂರಿನಲ್ಲಿ ಶ್ರೀ ಗುರು ಬಸವೇಶ್ವರ ಸ್ವಾಮಿಯ ಮಹಾರಥೋತ್ಸವ ನಿಮಿತ್ತ ಭಾನುವಾರ ನಸುಕಿನಲ್ಲೇ ಅಸಂಖ್ಯ ಭಕ್ತರು ಪಾದಯಾತ್ರೆ ಮೂಲಕ ಆಗಮಿಸಿ ಶ್ರೀ ಗುರು ಬಸವೇಶ್ವರ ಸ್ವಾಮಿಯ ದರ್ಶನ ಪಡೆದರು. ಹಲವಾರು ವರ್ಷಗಳಿಂದ ಕಾಲ್ನಡಿಗೆ ಮೂಲಕ ಪಾದಯಾತ್ರೆ ಬರುವ ಭಕ್ತರಿಗೆ ಅನುಕೂಲ ಮಾಡಿಕೊಡುವ ನಿಟ್ಟಿನಲ್ಲಿ ಕೊಟ್ಟೂರಿನಿಂದ ಮತ್ತಿಹಳ್ಳಿ ಕ್ರಾಸ್ ಬಳಿ ಮೂಲಭೂತ ಸೌಕರ್ಯ ಕಲ್ಪಿಸಿರುವುದು ಶ್ಲಾಘನೀಯ. ಭಕ್ತಾದಿಗಳಿಗೆ ತಾತ್ಕಾಲಿಕ ಆರೋಗ್ಯ ತಪಾಸಣೆ ಹಾಗೂ ತಂಗುದಾಣ, ಮಹಿಳೆಯರಿಗೆ ಪ್ರತ್ಯೇಕ ಸ್ನಾನಗೃಹ, ಪುರುಷರಿಗೂ ವ್ಯವಸ್ಥೆ ಕಲ್ಪಿಸಲಾಗಿದೆ. ಪ್ರಸಾದದ ವ್ಯವಸ್ಥೆ, ಟೀ, ಟಿಫನ್, ಊಟ, ಚಹಾ, ಎಳನೀರು, ಕಲ್ಲಂಗಡಿ, ದ್ರಾಕ್ಷಿ ಶರಬತ್ತು ವ್ಯವಸ್ಥೆ ಮಾಡಲಾಗಿದ್ದು ಪಾದಯಾತ್ರಿಗಳನ್ನು ಸಂತೃಪ್ತಿಗೊಳಿಸಿದ್ದಾರೆ. ಹರಪನಹಳ್ಳಿ ರಸ್ತೆ ಬದಿಯಲ್ಲೂ ಸಹ ಉಪಚಾರದ ವ್ಯವಸ್ಥೆಯನ್ನು ಕಲ್ಪಿಸಲಾಗಿತ್ತು. Chigateri Kotresh, T V eight Kannada, Kottur.
ಇಲ್ಲ ಇಲ್ಲ.
ಸ್ಕೂಲ್ ಹತ್ರ ಅಲ್ಲ, ಸ್ಕೂಲ್ ಹತ್ರ ಬಟ್ ಮರಿಕೊಡ್ಸಿಗುಡಿಯಿಂದ ಆ ಕಡೆಯಿಂದ ಮಾಡಿಲ್ಲ.
ಹಾಂ, ಗುರುಕುಲ ಸ್ಕೂಲ್. ಮಾಡಲಿಲ್ಲ.
ಆ, ನನ್ನ ಹೆಸರು ಮಹೇಶ್ ಅಂತೇಳಿ, ಆ, ಸಹ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಆ, ನಮ್ಮ ಪರಮಶಕ್ತಿ ಶ್ರೀ ಗುರು ಕೊಟ್ಟೂರೇಶ್ವರ ಟ್ರಸ್ಟ್ ರಿಜಿಸ್ಟರ್ಡ್. ಇದು ನಮ್ಮ ಬ- ಒಂದು ಸ್ಟ್ರೀಟಲ್ಲಿ ಇರೋಂಥದ್ದು, ನಮ್ಮ ಏರಿಯಲ್ಲಿ ಇರ್ತಕ್ಕಂಥ ಒಂದು ಟ್ರಸ್ಟ್ ಇದು. ಆ, ನಮ್ಮ ನಮ್ಮ ಮುಂದೆ ಇರ್ತಕ್ಕಂಥ ನಮ್ಮ ಯೂತ್ಸಲ್ಲಿ ಎಲ್ಲ ಒಗ್ಗಟ್ಟಾಗಿ ಒಂದು ಟ್ರಸ್ಟನ್ನು ಕಟ್ಟಿದ್ದಾರೆ. ಅವ್ರಿಗೆ ಈ ಥರದ್ದೆಲ್ಲ ಸೇವೆಗಳು ಮಾಡುವಾಗ ನಮ್ಮ ಶಿಕ್ಷಕರ ಕಡೆಯಿಂದ ಸಾಕಷ್ಟು ಮಾರ್ಗದರ್ಶನ ಮತ್ತು ಸಲಹೆಗಳನ್ನು ತಗೊಳ್ತಾರೆ. ಸೊ ಹಾಗಾಗಿ ನಾವು ಕೂಡ ಇವ್ರ ಜೊತೆಗಿದ್ದು ಹಲವಾರು ಸೇವೆಗಳನ್ನು ಈ ಶ್ರೀ ಗುರು ಕೊಟ್ಟೂರೇಶ್ವರ ಆ, ರಥೋತ್ಸವ, ಮಹಾರಥೋತ್ಸವ ಕಾರ್ಯಕ್ರಮಕ್ಕೆ ಈ ಥರದ್ದೆಲ್ಲ ಸೇವೆಗಳು ಯಾವ್ದಾವ್ದು ಇದೆ ಅಂತ ಲಿಸ್ಟ್ ಮಾಡಿ ನೋಡಿದಾಗ ನಮಗೆ ಮುಖ್ಯವಾಗಿ ಮೆಡಿಸಿನ್ಸ್ ಮತ್ತು ಅಗತ್ಯ ತುರ್ತು ಸೇವೆಗಳು, ಪ್ರಥಮ ಚಿಕಿತ್ಸೆ ಮತ್ತು ಮುಂದೆ ಎಲ್ಲ ಕಡೆಗೂ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ಪ್ರಸಾದ ವ್ಯವಸ್ಥೆ ಇಲ್ಲಿ ನಮ್ಮಲ್ಲಿ ಸ್ಟಾರ್ಟ್ ಮಾಡಬೇಕು. ಜೊತೆಗೆ ಆ, ಮಹಿಳೆಯರಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಸ್ನಾನದ ವ್ಯವಸ್ಥೆಯನ್ನು ಮಾಡಬೇಕು, ಬಿಸಿನೀರಿನ ವ್ಯವಸ್ಥೆಯನ್ನು ಮಾಡ್ಬೇಕಂತೇಳಿ ಆ ಟ್ರಸ್ಟ್ನ ಎಲ್ಲ ಸದಸ್ಯರೊಂದಿಗೆ ನಾವು ಟೀಚರ್ಸ್ ಎಲ್ಲ ಸೇರಿ ಮಾತಾಡಿದ್ವಿ. ಅದಕ್ಕೆ ಅವರು ತುಂಬ ಹೃದಯದಿಂದ ಒಪ್ಕೊಂಡ್ರು. ಸಾಕಷ್ಟು ಜನ, ಕೇವಲ ಟ್ರಸ್ಟ್ನ ಸದಸ್ಯರು ಅಷ್ಟೇ ಅಲ್ಲ, ಶಿಕ್ಷಕರು ಅಷ್ಟೇ ಅಲ್ಲ, ಸಾಕಷ್ಟು ಜನ ಭಕ್ತಾದಿಗಳು ಇದಕ್ಕೆ ಕೈ ಜೋಡಿಸಿದ್ದಾರೆ, ಆರ್ಥಿಕವಾಗಿ ಕೈ ಜೋಡಿಸಿದ್ದಾರೆ, ಮತ್ತೆ ಮೆಡಿಸಿನ್ ಕೂಡ ಸಹಕಾರವನ್ನು ಕೊಟ್ಟಿದ್ದಾರೆ, ರೇಷನ್ ಕೂಡ ಕೊಟ್ಟಿದ್ದಾರೆ ಸಾಕಷ್ಟು ಜನ ಭಕ್ತರು. ಆ, ಕೇವಲ ಟ್ರಸ್ಟ್ ಅಷ್ಟೇ ಅಲ್ಲ, ಎಲ್ಲಾ ಭಕ್ತಾದಿಗಳಿಂದ ಕೂಡಿರ್ತಕ್ಕಂಥ ಇದೊಂದು ದೊಡ್ಡ ಆ, ವ್ಯವಸ್ಥೆಯನ್ನು ಇಲ್ಲಿ ಮಾಡಲಾಗಿದೆ. ಆ, ಇದರ ಸದುಪಯೋಗ ಸಾಕಷ್ಟು ಜನ ಭಕ್ತರು ಕೂಡ ತೆಗೆದುಕೊಂಡಿದ್ದಾರೆ. ಮುಂದೆ ಸಹ ಈ ತರದ ಸೇವೆಯನ್ನು ಮಾಡಲಿಕ್ಕೆ ಪರಮಶಕ್ತಿ ಶ್ರೀ ಗುರು ಕೊಟ್ರೇಶ್ವರ ಟ್ರಸ್ಟ್ ಯಾವಾಗಲೂ ಒಂದು ಆ, ಅದಮ್ಯ ಆ, ಸೇವೆಯನ್ನ, ಆ, ಉತ್ತಮವಾಗಿರ್ತಕ್ಕಂಥ ಗುಣಮಟ್ಟದ ಸೇವೆಯನ್ನ ನೀಡಲಿಕ್ಕೆ ಎಲ್ಲ ಆ, ಯುವಕರು ತಯಾರಾಗಿದ್ದಾರೆ. ಆ, ಇಂಥ ಟ್ರಸ್ಟ್ ಸಮಾಜಕ್ಕೆ ಒಂದು ರೀತಿ ಮಾದರಿ ಅಂತ ಹೇಳ್ಬೋದು. ಆ, ಈ ಟ್ರಸ್ಟ್ನ ಮುಖ್ಯ ಉದ್ದೇಶ ಅಂದರೆ ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ ಮುಂದೆ ತರಬೇಕನ್ನೋದು ಎಲ್ಲರ ಅಭಿಪ್ರಾಯ ಆಗಿದೆ. ಅದಕ್ಕೆ ನಮ್ಮ ಟೀಚರ್ಸ್ ಯಾವಾಗಲೂ ನಾವು ಆ, ಸದಾ ಅವರಿಗೆ ಕೈ ಜೋಡಿಸ್ತೀವಿ. ಆ, ಇಂಥ ಉತ್ತಮ ಕಾರ್ಯಕ್ಕೆ ನಮ್ಮ ಸಹ- ಸಹಕಾರ ಯಾವಾಗಲೂ ಇರುತ್ತೆ. ಆ, ಎಲ್ಲರಿಗೂ ಕೂಡ thank you very much.
ಬಾ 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 ಇಲ್ಲಿ ಬಾ. ನೋಡಿ, ಯಾವ್ದು ಯಾವ ಗುಳಿಗೆ ಬೇಕು?